Rajesh,
Not only Rajesh, call me Inspector Rajesh.
not only Inspector Rajesh, police sub inspector Rajesh. ಸಂತೋಷ ತಾನೆ?
ಹದಿನೈದು ಇಪ್ಪತ್ತು ದಿನಗಳಿಂದ ಸುರೇಂದ್ರನ ಸುಳಿವೇ ಇಲ್ಲ. ಹೇಳು, ಎಲ್ಲಿಗೆ ಹೋಗಿದ್ದಾನೆ ಅಂತ ಹೇಳು.
ನನಗ್ ಗೊತ್ತಿಲ್ಲ.
ಗೊತ್ತಿಲ್ಲ?
ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.
ನನಗೊತ್ತು.
ಎಲ್ಲಿದ್ದಾನೆ?
ಅವನು ಸತ್ತಿದ್ದಾನೆ.
ಹಾಗಾದ್ರೆ ನೀನು ಅವನನ್ನು ಕೊಲೆ ಮಾಡಿರಬೇಕು. ಎಸ್, ಸುರೇಂದ್ರ ನನ್ನಣ್ಣ. ಅಣ್ಣ ಸತ್ತ ವಿಷಯ ತಮ್ಮನಾದ ನನಗೆ ಗೊತ್ತಿರದೆ ನಿನಗೆ ಗೊತ್ತಾಗಿದೆ ಅಂದ್ರೆ ನೀನು ಅವನನ್ನು ಕೊಲೆ ಮಾಡಿರ್ಬೇಕು.
ಮಹೇಂದ್ರ, ಎಸ್.
ಇನ್ಸ್ಪೆಕ್ಟರ್, ಕಾಕಿ ತಟ್ಟ ಧರಿಸಿ, ಕಾಕಿ ಬಟ್ಟೆ ಧರಿಸಿ, ಕೈಯಲ್ಲಿ ರೋಲ್ ಹಿಡಿದಿದ್ದೀನಂತ ಕಾರಣವಿಲ್ಲದೆ ಕಂಡವರ ಮೇಲೆ ಕೈ ಮಾಡಿದರೆ ಕಾಕಿ ಹುಡ್ಕೊಂಡು ಕಾಪಿ ಹುಡುಕ್ಬೇಕಾಗುತ್ತೆ.
ಎಲ್ಲ ಬದ್ಮಾಶ್, ಎಷ್ಟು ಬಂಡ ಧೈರ್ಯ ನಿನಗೆ!
ಅನಿವಾರ್ಯ. ಭಂಡತನದ ಕೆಲಸ ಮಾಡಿದ ಮೇಲೆ ಭಂಡ ಧೈರ್ಯ ತೋರ್ಲೇಬೇಕಲ್ಲ. ಹಾ ಇನ್ಸ್ಪೆಕ್ಟರ್, ನೀನು ಚಿಂತಿಸುತ್ತಿರುವ ಸುರೇಂದ್ರ ಕೇವಲ ನಿನಗೆ ಸ್ನೇಹಿತ ಮಾತ್ರ. ಬಟ್ ನನಗವನು ಅಣ್ಣ.
ತೂ ನೀಚ, ಯಾವ ಬಾಯಿಂದ ಹೇಳ್ತಾಯೋ ಅಣ್ಣ ಅಂತ? ಬಹಿರಂಗದಲ್ಲಿ ಅಣ್ಣನೆಂದು ಹೇಳಿಕೊಂಡು ಅಂತರಂಗದಲ್ಲಿ ಅಣ್ಣನ ಹೆಂಡತಿ ಹಂಗಿಗೆ ನಂಗ ಸುಖ ನುಂಗುತ್ತಿರುವ ಮಂಗ ಕಣ.
ಬಾಯಿಗೆ ಬಂದ ಹಾಗೆ ಬಗಳಿ ಮಾಡಿಕೊಳ್ಳಬೇಡ, ನಿನ್ನಿಂದ ಮಾನಭಂಗ.
ಮಹೇಂದ್ರ,
ಇನ್ಸ್ಪೆಕ್ಟರ್, ಶೀಲಾಳ ಮೇಲೆ ನನಗೆ ಮನಸ್ಸಾಯ್ತು. ಅಪ್ಪಿ ಮುತ್ತಿಟ್ಟು ಸುಖ ಪಟ್ಟೆ, ಅವಳು ಒಪ್ಪಿಗೆನೂ ಕೂಡ. ಅಪ್ಪಿ ಮುತ್ತಿಟ್ಟು ಸುಖ ಪಟ್ಟೆ, ಇನ್ನೂ ಸುಖ ಪಡ್ತಾನೇ ಇದ್ದೇನೆ. ಇದರಿಂದ ಇದರಿಂದ ನಿನಗೇನಾದರೂ ಹೊಟ್ಟೆ ಉರಿ ಬಿದ್ದಿದ್ರೆ
ಮುಚ್ಚ ಬಾಯಿ ಬೇಕು. ಇನ್ನೊಂದು ಹೆಚ್ಚು ಬಾಯಿ ಬಾಯಿ ಬಾಯಿಂದ ಬೊಗಳಿದ್ದಾನೆ.
ಏನ್ ಮಾಡ್ತೀಯ ಇನ್ಸ್ಪೆಕ್ಟರ್? ಏನ್ ಮಾಡ್ತೀಯ? ನನ್ನನ್ನು ಅರೆಸ್ಟ್ ಮಾಡ್ತೀಯಾ? ಅರೆಸ್ಟ್ ಮಾಡ್ತೀಯಾ? ನೋ.
ಅದು ನಿನ್ನ ಹಣೆಲೇ ಬರಲಿಲ್ಲ. ಒಂದು ವೇಳೆ ಒಂದು ವೇಳೆ ನೀನೇನಾದರೂ ನನಗೆ ಅಂತ ಪರಿಸ್ಥಿತಿ ತಂದೊಟ್ಟಿದ್ರೆ ನಾನೇ ನಿನ್ನನ್ನು ಅರೆಸ್ಟ್ ಮಾಡಿಸ್ಬಿಡ್ತೇನೆ.
ಮಹೇಂದ್ರ,
ಗೆಳೆಯ ಅಂತ ನಂಬಿ ಮನೆಗೆ ಬರಲು ಸಲಿಗೆ ಕೊಟ್ರೆ ನನ್ನ ಅತ್ತಿಗೆಯ ಜೊತೆ ಮುದಗೊಂಡು ಅವಳನ್ನು ಬಲಾತ್ಕರಿಸಲು ಪ್ರಯತ್ನಿಸಿದ. ಕಣ್ಣಾರೆ ಕಂಡ ಸೋದರ ಭಾವನನ್ನು ಸುರೇಶ್ನಿಂದ ಕೊಲೆ ಮಾಡಿಸಿದ. ಗೆಳೆಯನ ಮನೆಗೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋದ ನನ್ನ ಅಣ್ಣ ಮರಳಿ ಮನೆಗೆ ಬರಲೇ ಇಲ್ಲ. ಅವನನ್ನು ಏನು ಮಾಡಿದ್ರು ಏನೋ ಒಂದೂ ಗೊತ್ತಿಲ್ಲ. ಈಗ ಆ ಕೊಲೆಯ ಅಪವಾದವನ್ನು ನನ್ನ ಮೇಲೆ ಹೊರಿಸಿ ನನ್ನನ್ನು ಜೈಲಿಗೆ ಕಳಿಸಿ ಒಂಟಿಯಾಗಿರುವ ನನ್ನ ಅತ್ತಿಗೆಯ ಜೊತೆ ಮಜಾ ಮಾಡ್ಬೇಕಂತ ಈ ರೀತಿ ನಾಟಕ ಮಾಡ್ತಿದ್ದಾನೆ. ಇದರಲ್ಲಿ ಬೇರೆ ಕಾರಣ ಏನೂ ಇಲ್ಲ ಅಂತ ನಿನ್ನ ಮೇಲಾಧಿಕಾರಿಗಳಿಗೆ ಒಂದೇ ಒಂದು ಪತ್ರ ಬರೆದು ಬಿಡ್ತೇನೆ. ಆ ಕಂಪ್ಲೇಂಟ್ ನಿಂದ ಆ ಕೋರ್ಟ್ನಲ್ಲಿ ನಿನ್ನ ಗತಿ ಆ ದೇವರಿಗೆ ಪ್ರೀತಿ.
ಥು, ತಾಯಿ ಗಂಡ.
ಜಗತ್ ಜಗತ್ತೇ ತಾಯಿಗೊಂಡರ ಸಂಗಮ. ತಾಯಿ ಗರ್ಭದಲ್ಲಿ ಹುಟ್ಟಿ ಏಳು ಪದಗಳ ಮೆಟ್ಟಿ ಈ ಧರೆಗೆ ಬರುವಾಗಲೇ ಮರ್ಯಾದೆಗೆಂದು ತುಂಡು ಚಡ್ಡಿ ಧರಿಸಿದ್ದನೆಂಬ ಕಥೆಯ ಕಾರಣವಾದ ಅಂಜಲಿ ಮಾತೆಯ ಗರ್ಭ ಸಂಜಾತ ಮಾರುತೇಶ ಅವನೊಬ್ಬನೇ ನಿಜವಾಗಿಯೂ ತಾಯಿಗೆ ತಕ್ಕ ಮಗ. ಮಿಕ್ಕವರೆಲ್ಲರೂ ತಮ್ಮ ಜನನೇಂದ್ರಿಯವನ್ನು ತಾಯಿ ತಾಯಿಯ ಯೋನಿಗೆ ತಟ್ಟಿಸುತ್ತಾ ಹೊರಬಂದ ತಾಯಿಗಂಡರೇ. ಅಂಥವರ ತಾಯಿಗಂಡರ ಗುಂಪಿನಲ್ಲಿ ನಾನು ಒಬ್ಬ.
ಮಹೇಂದ್ರ,
Good bye.
Mahendra, ಎಲ್ಲ ನೀಚ, ಎಲ್ಲ ನೀಚ. ಅಂದು ನಾ ಅಂದುಕೊಂಡಂತೆ ನಿನ್ನ ಕುಟಿಲ ಬುದ್ಧಿಯನ್ನು ಸೃಷ್ಟಿಸಿದೆಯಾ? ಹೋಗು ಮಹೇಂದ್ರ, ಹೋಗು. ನೀನ್ ಎಷ್ಟೇ ಬುದ್ಧಿವಂತಿಕೆಯಿಂದ ದೂರ ಹೋದರೂ ನಿನ್ನನ್ನು ಎಳೆದು ತಂದು ಕೋರ್ಟಲ್ಲಿ ದಬ್ಬದಿದ್ದರೆ ನಾನು ತೊಟ್ಟಿರುವ ಈ ಕಾಕಿಗೇನೋ ಬೆಲೆ? ಹೋಗು, ಹೋಗು.